ಈ ಕ್ಷಣ ಹೆಂಗಿದೆ ನೋಡಿ, ಆಕ್ಷನ್ ಪ್ರಿನ್ಸು, ಆಕ್ಷನ್ ಡೈರೆಕ್ಟ್ರು, ಈ ಮಿಲನಾನೇ ಚಂದ.
ಹುಟ್ಟುಹಬ್ಬದ ಶುಭಾಶಯಗಳು ಧ್ರುವಂಗೆ. ನಾನು ಏಂತಿ ಕರೆದೆ ಅಂದ್ರೆ ಧ್ರುವ, ನಮ್ಮ ಧ್ರುವ ರಿಲೇಷನ್ ಹೆಂಗೆ ಅಂದ್ರೆ, ಆಕ್ಚುಲಿ ಈ ವಿಷಯ ಧ್ರುವಂಗೂ ಗೊತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಧ್ರುವಂಕ್ಕಿಂತ ಜಾಸ್ತಿ ನಾನು ಕ್ಲೋಸು ನನ್ನ ಚಿರು. ಏನಂತಂದ್ರೆ ಇವತ್ತಿನ ದಿವಸ ಅವನು ಭಗವಂತ ಸ್ಥಳದಲ್ಲಿದ್ದಾನೆ, ಅವನು ನಮ್ಮನ್ನೆಲ್ಲ ನೋಡಿ ಹರಸ್ತಾ ಇದ್ದಾನೆ ಅಂತ ಅನ್ಕೊಂತೀನಿ. ಇದು ನನಗೆ ಚಿರು ಅವ್ರ ಅಜ್ಜಿ ಹತ್ರ ಹೇಳಿ ಮಾಡಿಸ್ಕೊಟ್ಟಿದ್ದು. ಇವ್ರು ಏನು ಆಂಜನೇಯ ಸ್ವಾಮಿ ಭಕ್ತರು, ಅದನ್ನ ನಾನು ಇವತ್ತಲ್ಲ ಅವತ್ತಿಂದನೂ ಅಜ್ಜಿ ನನಗೆ ಇದು ಪ್ರೀತಿಯಿಂದ ಮಾಡಿಕೊಟ್ಟಿದ್ದು. ಬಟ್ ಅಜ್ಜಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ದು ಚಿರು. ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಇದು ಅಲ್ಲಿಂದ ಇರೋಂಥ ಒಂದು relation. Thank you, thank you so much ಮಾರ್ಟಿನಲ್ಲಿ ಈ ಒಂದು ಎಲ್ಲ ಥರದಲ್ಲಿ ಸಪೋರ್ಟ್ ಮಾಡಿದ್ದಕ್ಕೆ. ಬಟ್ ನನ್ನಿಂದ ಏನಾದ್ರು ಸ್ಟಂಟಲ್ಲಿ ಏನಾದ್ರು ನಿಮ್ಗೇನಾದ್ರು ಹರ್ಟ್ ಆಗಿ ಏನಾದ್ರು ಮಾಡಿದ್ರೆ sorry.
Thank you, thank you so much master, ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ಜಯ ಆಂಜನೇಯ.
ಜೈ Anjaneya.
Thank you,
Master ಆಕಾಶ ನೋಡಿ ಅನ್ಬಿಟ್ಟು ಕಾಲ್ ನಮಸ್ಕಾರ ಮಾಡ್ಬಿಟ್ರಿ ಸರ್. ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ನೀವಿಬ್ರು ಒಟ್ಟಿಗೆ ಇದ್ದೀರಾ, ಏನ್ ಮಾತೇ ಇಲ್ಲ ಸರ್. ಒಂದ್ಸಲಿ ಎಲ್ಲ VIPಗೋಸ್ಕರ ಹಂಗೆ ಆ ಬೈಸೆಪ್ಸ್ ಒಂದ್ಸಲಿ ತೋರಿಸ್ಬಿಟ್ರೆ ಮಾರ್ಟಿನ್ ಫ್ಯಾನ್ಸ್ ನೋಡಿ ಸರ್, ಕ್ಯಾಮ್ರಾಗಳು ಹೆಂಗ್ ರೆಡಿ ಆಯ್ತು ನೋಡಿ ಸರ್, ಮೊಬೈಲ್ಗಳು. ರವಿವರ್ಮ ಸರ್ ಅಷ್ಟೇ, ಏ ಜಾಕೆಟ್ ತೆಗೆದ್ಬಿಟ್ಟು ತೋರಿಸಿ ಸರ್, ಪರವಾಗಿಲ್ಲ sir. Come on sir, just flex lil biceps for us. Super sir, thank you so much, thank you, thank you, thank you so much sir, thank you, thank you Ravi Varma sir.
thank you.